ಪೂಜೆ ಮಾಡಿದ್ರ ಇಲ್ಲ ಇವತ್ತು?
ಮಾಡೇವಲ್ರಿ.
ಹ್ಮ್ Very good. ಆ, Ramesh sir.
Yes sir. Mahashivratri ಕುರಿತು ಪತ್ರೀಜಿ ಅವರ ಒಂದು ಸಂದೇಶ ಇದೆ ಸರ್, ಹೇಳ.
ಹೇಳಿ ಸರ್, ಹೇಳಿ.
Yes yes my dear friends, my dear masters, my dear gods, Brahmarshi Pitamaha Doctor Subhash Patriji grand master ಹಾಗೂ ಅರುಣ್ ಕುಮಾರ್ ಮಾಸ್ಟರ್ ಹಾಗೂ ತಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕವಾದ ನಮಸ್ಕಾರಗಳನ್ನು ಮಾಡುತ್ತಾ, ಮಹಾಶಿವರಾತ್ರಿಯನ್ನು ಕುರಿತು ಪತ್ರೀಜಿಯವರೊಂದು ಸಂದೇಶವನ್ನು ಕೊಟ್ಟಿದ್ದಾರೆ. ಶಿವರಾತ್ರಿ ಅಂದರೆ ನಮಗೆ ನೆನಪಾಗುವುದು ಶಿವ, ಶಿವ ಎಂದರೆ ಧ್ಯಾನ, ಶಿವರಾತ್ರಿ ಅಂದರೆ ಧ್ಯಾನ ಸಾಧನೆ. ಇವತ್ತು ಪತ್ರೀಜಿಯವರು ಮಹಾಶಿವರಾತ್ರಿಯ ಸಂದೇಶವನ್ನ ನೋಡೋಣ ಫ್ರೆಂಡ್ಸ್. ನಾವೇ ಶಿವರು, ನಾವು ಧ್ಯಾನ ಮೂರ್ತಿಗಳಾಗಿ ರೂಪುಗೊಳ್ಳಬೇಕೆಂದು ಈಗ ಯೋಗೇಶ್ವರರು ಧ್ಯಾನಸ್ಥನಾಗಿರುವ ಶಿವನ ರೂಪವನ್ನು ಪುರಾಣಗಳಲ್ಲಿ ಚಿತ್ರಿಸಿದ್ದಾರೆ. ಪ್ರತಿದಿನ ಧ್ಯಾನ ಮಾಡ್ತಾ ಇದ್ದೀವಿ. ಶಿವರಾತ್ರಿಯ ದಿನದಂದು ಪ್ರತ್ಯೇಕವಾದ ಧ್ಯಾನವನ್ನ ಮಾಡ್ತೀವಿ. ಶಿವಹೋಮ್ ಎಂದು ಅಭ್ಯಾಸ ಮಾಡ್ತೀವಿ. ಅಂದ್ರೆ ನಾನೇ ಶಿವನು. ಇತರರು ಏನು ಮಾಡ್ತಿದ್ದಾರೆ ಅನ್ನುವುದನ್ನ ನೋಡೋದಕ್ಕೆ ನಾವು ಜನ್ಮ ತೆಗೆದುಕೊಂಡಿಲ್ಲ. ನಾವು ಏನು ಮಾಡಬೇಕು ಎಂದು ಜನ್ಮ ತೆಗೆದುಕೊಂಡಿದ್ದೇವೆ, ಅದನ್ನೇ ಮಾಡಬೇಕು. ಪುರಾಣಗಳಲ್ಲಿ ಹೇಳುತ್ತಿರುವ ಹಾಗೆ ಶಿವನು ಏನು ಮಾಡುತ್ತಿದ್ದಾನೋ ಅದನ್ನೇ ನಾವು ಮಾಡಬೇಕು. ನಾನು ಒಬ್ಬ ಶ್ರೇಷ್ಠ ಯೋಗಿ ಆಗಬೇಕು, ಯೋಗೇಶ್ವರನಾಗಬೇಕು, ನಾನು ಒಬ್ಬ ಮಾಸ್ಟರ್ಗೆ ಮಾಸ್ಟರ್ ಆಗಬೇಕು ಎಂಬುದನ್ನ ಪ್ರತಿಯೊಬ್ಬರು ಧ್ಯೇಯವಾಗಬೇಕು. ಸ್ವಲ್ಪ ಮಾಡಿದರೆ ಆಗುತ್ತೆ ಅಂತ ಅಲ್ಲ, ಸಂಪೂರ್ಣ ಮಾಸ್ಟರ್ ಆಗಬೇಕು. ನಾವು ಆರಿಸಿಕೊಂಡಿರುವ ಮಾರ್ಗವು ನಮ್ಮನ್ನು ಮುಂದಕ್ಕೆ ತೆಗೆದುಕೊಂಡು ಹೋಗುತ್ತೆ. ಆ ಮಾರ್ಗದ ಬಗ್ಗೆ ಬುದ್ಧಿವಂತಿಕೆ, ದೂರದೃಷ್ಟಿ, ಶಾಸ್ತ್ರೀಯ ದೃಷ್ಟಿಕೋನವನ್ನು ಹೊಂದಿರಬೇಕು ನಾವು. ನಾನು ಆರಿಸಿಕೊಂಡಿರುವ ಮಾರ್ಗ ಎಂದರೆ ಅಂದರೆ ಪತ್ರೀಜಿಯವರು ಆರಿಸಿಕೊಂಡಿರುವಂತಹ ಮಾರ್ಗ, ನಾನು ಎಲ್ಲರಿಂದ ಕಲಿಯಬೇಕು, ಎಲ್ಲ ಪುಸ್ತಕಗಳನ್ನು ಓದಬೇಕು, ಎಲ್ಲ ಗುರುಗಳ ಹತ್ತಿರ ಹೋಗಬೇಕು, ಎಲ್ಲವನ್ನು ಕಲಿತುಕೊಳ್ಳಬೇಕು ಅನ್ನುವುದು.
ಶಿವರಾತ್ರಿಯ ದಿನದಂದು ನಾವು ಶಿವನ ರೂಪವನ್ನು ಗಮನಿಸಿದಾಗ ಕೆಲವು ವಿಷಯಗಳು ನಮಗೆ ವ್ಯಕ್ತವಾಗುತ್ತವೆ. ಸರಳ ಜೀವನ, ಸಿಂಪಲ್ ಲಿವಿಂಗ್, ಮನೆ ಇಲ್ಲ, ಪ್ರಕೃತಿಯಲ್ಲೇ ಬೆಟ್ಟ ಗುಡ್ಡ ಪರ್ವತಗಳ ಮಧ್ಯದಲ್ಲೇ ಜೀವಿಸುವುದು. ಶಿವ ಒಂದು ವಸ್ತ್ರವನ್ನು ಧರಿಸಿ ಭಿಕ್ಷೆ ಪಾತ್ರೆ ಹಿಡಿದು ಸಾಧಾರಣದಲ್ಲಿ ಸಾಧಾರಣವಾಗಿ ಜೀವನವನ್ನ ನಡೆಸಿದ್ದನು. ಅದು ನಮಗೆ ಒಂದು ಆದರ್ಶ. ಮತ್ತೊಂದು ಧ್ಯಾನದಲ್ಲಿ ನಿಮಗ್ನರಾಗಿರುವುದು. ಮತ್ತೊಂದು ಏನು? ಶಿವನು ಧ್ಯಾನದಲ್ಲಿ ನಿಮಗ್ನರಾಗಿರುವುದು. Simple living and high thinking ಅಂದ್ರೆ ಸರಳ ಜೀವನ ಮತ್ತು ಉತ್ಕೃಷ್ಟ ಚಿಂತನೆ. ಅಂದ್ರೆ ನಾನು ಮೂರನೇ ಕಣ್ಣನ್ನು ಗಳಿಸಬೇಕು ಎಂದು ಧ್ಯಾನದಲ್ಲಿ ನಿಮಗ್ನರಾಗಿದ್ದಾರೆ. That is called high thinking. ನನಗೆ ಎರಡು ಕಣ್ಣುಗಳಿವೆ ಭೌತಿಕತೆಯನ್ನು ನೋಡುವುದಕ್ಕೆ, ಆದರೆ ಮೂರನೇ ಕಣ್ಣು ಬೇಕು ಪರಮಾರ್ಥವನ್ನು ದರ್ಶಿಸಲು. ನಾನು ಈಗ ಇಲ್ಲಿ ಅಂದರೆ ವರ್ತಮಾನ ಹಾಗೂ ಹುಟ್ಟುವ ಮುನ್ನ ನಾನು ಎಲ್ಲಿದ್ದೆ, ಮರಣದ ನಂತರ ಎಲ್ಲಿಗೆ ಹೋಗುತ್ತೇನೆ ಎನ್ನುವುದು ತಿಳಿದುಕೊಳ್ಳಬೇಕು. ಯಾರು ಇದನ್ನು ತಿಳಿಯಲು ಆ ಮಾರ್ಗದಲ್ಲಿ ನಡೆಯುತ್ತಾರೋ ಅಂಥವರಿಗೆ ಹೈಯೆಸ್ಟ್ ಥಿಂಕಿಂಗ್ ಇದೆ ಎಂದು ಅರ್ಥ. ನಾನು ಜಮೀನ್ದಾರನಾಗಬೇಕು, ಊರಿಗೆ ಸರ್ಪಂಚ್ ಆಗಬೇಕು, ಮುಖ್ಯಮಂತ್ರಿ ಆಗಬೇಕು, ಪ್ರಧಾನಮಂತ್ರಿ ಆಗಬೇಕು ಅಥವಾ ಕುಬೇರನಾಗಬೇಕು ಅಂತ ಇದ್ದಾಗ ಇವೆಲ್ಲವೂ ಹೈಯೆಸ್ಟ್ ಥಿಂಕಿಂಗ್ ಆಗುವುದಿಲ್ಲ. ಇನ್ನೊಬ್ಬರ ಮೇಲೆ ಪ್ರಾಬಲ್ಯವನ್ನು ತೋರಿಸುವುದು ಕೆಲಸಕ್ಕೆ ಬಾರದು. ನಾನು ಸಂಪೂರ್ಣ ಸತ್ಯವನ್ನು ತಿಳಿದುಕೊಳ್ಳಬೇಕು. ಅದಕ್ಕೆ ಬೇಕಿರುವ ದಿವ್ಯ ಚಕ್ಷುವನ್ನು ಗಳಿಸಿಕೊಳ್ಳಲು ಧ್ಯಾನಸ್ಥರಾಗುವುದು ಹೈ ಥಿಂಕಿಂಗ್. ಆರು ಚಕ್ರಗಳಲ್ಲಿ ಆಜ್ಞಾ ಚಕ್ರ, ಆರನೇ ಚಕ್ರ ಉನ್ನತವಾದ ಸುದರ್ಶನ ಚಕ್ರ. ಸು ಅಂದರೆ ಹೈಯೆಸ್ಟ್, ದರ್ಶನ ಎಂದರೆ ಎಲ್ಲವನ್ನು ತೋರಿಸುವಂಥದ್ದು ಸುದರ್ಶನ ಚಕ್ರ. ಆಜ್ಞಾ ಚಕ್ರ ಅದನ್ನೇ ಗುರುಚಕ್ರ ಎಂದು ಸಹ ಕರೆಯುತ್ತಾರೆ. ಆ ಸ್ಥಾನದಲ್ಲಿ ನಾವು ಗುರು ಆಗಿ ಇರ್ತೀವಿ. ಪ್ರಾಪಂಚಿಕವಾಗಿ ಬೇಕು ಎನ್ನುವರು ಲಘು, ಮೂರನೇ ಕಣ್ಣು ಬೇಕು ಎನ್ನುವರು ಗುರು. ಹಾಗಾಗಿ ಶಿವ is equal to Trinetra, ಇದು ಸೂತ್ರ.
ಇದು ಮತ್ತೇನೂ ಅಲ್ಲ. ಅಂತಹ ಗುರಿಯನ್ನು ಈಶ್ವರ, ಬುದ್ಧ ಸಾಧಿಸಿದ್ದಾರೆ. ಹಾಗಾಗಿ ನಾವು ಸಹ ಅವರಂತೆ ಗುರಿಯನ್ನ ನಿರ್ಧರಿಸಬೇಕು. ಶಿವರಾತ್ರಿ ದಿನದಂದು ಹೊಟ್ಟೆಗೆ ಉಪವಾಸ, ಜಾಗರಣೆ. ಜಾಗರಣೆ ಎಂದರೆ ಮೂರನೇ ಕಣ್ಣನ್ನು ಜಾಗೃತಗೊಳಿಸುವುದು. ಇಡೀ ರಾತ್ರಿ ಈ ಚರ್ಮ ಚಕ್ಷುಗಳನ್ನ ತೆರೆದು ನೋಡುವುದಲ್ಲ, ಮೂರನೇ ಕಣ್ಣಿಗೆ ಜಾಗರಣೆ, ಅದುವೇ ಶಿವರಾತ್ರಿ. ಒಂದು ವರ್ಷ ನಾನು ಅಂದ್ರೆ ಪತ್ರೀಜಿ ಅವರು ತರಕಾರಿ ಜ್ಯೂಸ್ ಕುಡಿದು, ಮತ್ತೊಂದು ವರ್ಷ ಮೊಳಕೆ ಕಾಳುಗಳನ್ನು ತಿಂದು ಜೀವನ ಮಾಡಿದ್ದೀನಿ. ಜೀವನದಲ್ಲಿ ಎಲ್ಲ ತರಹದ ಪ್ರಯೋಗಗಳನ್ನು ಮಾಡಬೇಕು. ಅತ್ಯಂತ ಪ್ರಮುಖವಾದ ಪ್ರಯೋಗ ಅಂದರೆ ಮೂರನೇ ಕಣ್ಣನ್ನು ಉತ್ತೇಜನ ಮಾಡುವುದು. ತ್ರಿನೇತ್ರದಿಂದ ತ್ರಿಕಾಲ ದರ್ಶನ ಅಂದರೆ ಈಗ ವರ್ತಮಾನ, ಜನನದ ಮೊದಲು, ಮರಣದ ನಂತರ ತ್ರಿಕಾಲ ದರ್ಶನ ಚೆನ್ನಾಗಿರುವವರನ್ನು ತ್ರಿಕಾಲ ಜ್ಞಾನಿ ಎನ್ನುತ್ತಾರೆ. ತ್ರಿಕಾಲ ದರ್ಶನ ಚೆನ್ನಾಗಿರುವವರನ್ನು ತ್ರಿಕಾಲ ಜ್ಞಾನಿ ಎನ್ನುತ್ತಾರೆ. ನನ್ನ ಹತ್ತಿರ ತ್ರಿನೇತ್ರ ಇದೆ ಎಂದು ನಿಮ್ಮ ತ್ರಿನೇತ್ರದಿಂದ, ತ್ರಿಕಾಲ ಜ್ಞಾನದಿಂದ ನಮ್ಮ ಸಮಸ್ಯೆಗಳನ್ನು ಬಗೆಹರಿಸಿ ನಮಗೆ ಅನುಕೂಲ ಮಾಡಿ ಎಂದು ಕೇಳಿದಾಗ ನಾನು ಅದನ್ನು ಮಾಡುವುದಿಲ್ಲ. ಯಾರು ತ್ರಿನೇತ್ರವನ್ನು ಉತ್ತೇಜನ ಮಾಡಬೇಕು ಅಂತ ಆಸಕ್ತರಿರುತ್ತಾರೋ ಅವರಿಗೆ ಟೆಕ್ನಿಕ್ ಅನ್ನು ಮಾತ್ರ ಹೇಳಿಕೊಡ್ತೀನಿ. ಹಾಗಾಗಿ ಅವರವರ ಸಮಸ್ಯೆಗಳನ್ನು ಅವರೇ ಬಗೆಹರಿಸಿಕೊಳ್ಳಬೇಕು. ಆಧ್ಯಾತ್ಮಿಕತೆ ಅಂದ್ರೆ ತ್ರಿನೇತ್ರ. ನಾರಾಯಣ ಮೂರ್ತಿ ಭೂಲೋಕಕ್ಕೆ ಬರುವಾಗ, ಇಳಿದು ಬಂದಾಗ ಲಕ್ಷ್ಮಿ ಹಾಗೂ ವೈಕುಂಠ ವಾಸಿಗಳೆಲ್ಲರೂ ಜೊತೆಯಲ್ಲಿ ಹಾಗೆ ಇಳಿದು ಬಂದಿದ್ದರು. ಹಾಗೆ ತ್ರಿನೇತ್ರದ ಜೊತೆಯಲ್ಲಿ ದೈಹಿಕ ಆರೋಗ್ಯ, ಮಾನಸಿಕ ಶಾಂತಿ, ಬುದ್ಧಿ ವಿಕಾಸ, ನೆನಪಿನ ಶಕ್ತಿ, ಏಕಾಗ್ರತೆ ಇವೆಲ್ಲವೂ ತ್ರಿನೇತ್ರದ ತ್ರಿನೇತ್ರದ ಬೈ ಪ್ರಾಡಕ್ಟ್ಸ್. ನಾವು ಮಹಾತ್ಮ ಗಾಂಧಿ, ರಮಣ ಮಹರ್ಷಿ ಅವರ ಹತ್ತಿರ ಏನು ಕಲ್ತಿದ್ದೀವಿ? Simple living, high thinking. What is highest possible thinking? ನಾನು ದೇವರು, ನೀವು ದೇವರು, ಅದು ಹೈಯೆಸ್ಟ್ ಪಾಸಿಬಲ್ ಥಿಂಕಿಂಗ್. ಅಹಂ ಬ್ರಹ್ಮಾಸ್ಮಿ ಮತ್ತು ತತ್ವಮಸಿ. ಮೂರನೇ ಕಣ್ಣು ಉತ್ತೇಜನ ಆಗುವವರೆಗೂ ಧ್ಯಾನಸ್ಥರಾಗಿರಬೇಕು ಎಂಬ ಹಠ ಹಿಡಿದಿದ್ದೀವಿ. ಅಂದ್ರೆ ನನಗೆ ತ್ರಿನೇತ್ರ ಬೇಕೇ ಬೇಕು ಎಂದು. ಪಿರಮಿಡ್ ಮಾಸ್ಟರ್ ಅಂದರೆ ಪರಮಶಿವ, ಪರಮ ಬುದ್ಧ. ಪರಮಶಿವ ಅಂದರೆ ಧ್ಯಾನದಲ್ಲಿ ಕುಳಿತು ಮೂರನೇ ಕಣ್ಣನ್ನು ಸಂಪಾದಿಸಿದವನು. ಪರಮ ಬುದ್ಧ ಎಂದರೆ ಊರೂರು ತಿರುಗಿ ಬೋಧಿಸಿದವನು.
Yes my dear master, ಸ್ನೇಹಿತರೆ, ಇದು ಬ್ರಹ್ಮರ್ಷಿ ಪಿತಾಮಹ ಡಾಕ್ಟರ್ ಸುಭಾಷ್ ಪತ್ರೀಜಿ ಅವರು ಮಹಾಶಿವರಾತ್ರಿ ಅಂದು ನಮಗೆ ಕೊಟ್ಟಿರುವಂತ ಒಂದು ಸಂದೇಶ. ಸೊ ಅದನ್ನ ನಾವೆಲ್ಲರೂ ಇವತ್ತು ಸಾಕಾರ ಮಾಡೋಣ ಅಂತ ಹೇಳ್ತಾ, thank you, thank you, thank you, thank you.
Super sir, super. Thank you, thank you sir.
Thank you.
Thank you sir, thank you. Pramila master ಮಾಡಿ ಪ್ರಮೀಳಾ.
Thank you sir.